ನಮಸ್ತೆ ಫ್ರೆಂಡ್ಸ್, Divya Trupti Creationಗೆ ಸ್ವಾಗತ. ಇವತ್ತು ನಾ ತೊಗೊಂಡಿರೋ ಸೀರೆ ಬಂದುಬಿಟ್ಟು ರೆಡ್ ಮತ್ತು ಬ್ಲೂ ಕಲರ್ ಮಿಕ್ಸ್ ಇರುವಂತಹ ಡಬಲ್ ಕಲರ್ ಸ್ಯಾರಿ ತೊಗೊಂಡಿದ್ದೀನಿ. ಇದರ ಸೆರಗು ಕಲರ್ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಬಾರ್ಡ್ರ್ ಕಲರ್ಗಿಂತ, ಒಂದು ಸ್ವಲ್ಪ ಡಾರ್ಕ್ ಬ್ಲೂ ಕಲರ್ ಬರುತ್ತೆ ನೋಡಿ. ಈ ರೀತಿ ಸೆರಗು ಇದೆ. ಇದಕ್ಕೆ ಮ್ಯಾಚಿಂಗ್ ಆಗೋ ರೀತಿಲಿ ಯಾವ ರೀತಿ ಸಿಂಪಲ್ಲಾಗಿ ಒಂದು ಗಂಟೆಯಲ್ಲಿ ಕ್ರೋಶ ಕುಚ್ಚನ್ನು ಹಾಕ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಮೊದಲದಾಗಿ ಆ್ಯಸ್ ಯೂಶುವಲ್ ಆರೇಳೆ ದಾರ ತೊಗೊಂಡಿದ್ದೀನಿ, ಲೆವೆನ್ ಎಮ್ ಎಮ್ ನೀಡಲ್ನೇ ತೊಗೊಂಡಿರೋಂಥದ್ದು. ನೋಡಿ, ತುದಿಯಲ್ಲಿ ಒಂದು ಲಾಕ್ ಮಾಡ್ಕೊಬೇಕು. ಸ್ಟಾರ್ಟಿಂಗ್ನಲ್ಲಿ ಒಂದು ಲಾಕ್ ಮಾಡಿ ಆನಂತರ ಬಟ್ಟೆಗೆ ಹಿಂಬದಿಯಲ್ಲಿ ಒತ್ತಿ ಇಟ್ಕೊಂಡು ಲಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟ್ ನಾವು ಯಾವ ಪಾಯಿಂಟ್ನ ಲಾಕ್ ಮಾಡಿರ್ತೀವೋ ಅದೇ ಪಾಯಿಂಟಿಗೆ ಬಂದುಬಿಟ್ಟು ಎರಡು ಸರಿ ಲಾಕನ್ನು ಮಾಡ್ಕೊಬೇಕು. ಥ್ರೆಡನ್ನು ಆದಷ್ಟು ಸ್ಟ್ರೈಟಾಗಿ ಇಟ್ಕೊಳ್ಳಿ ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನೆಲ್ನ ಇದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋನ ಕಂಟಿನ್ಯೂ ಮಾಡಿ. ನೋಡಿ, ನಾನಿಲ್ಲಿ ಫಸ್ಟು ನಾಲ್ಕು ಚೈನ್ನ ಹಾಕ್ಕೊತಾ ಇರೋದು. ನಾಲ್ಕು ಚೈನ್ನ ಹಾಕಿ ಚೈನ್ ಗ್ಯಾಪ್ ಎಲ್ಲಿಗೆ ಬರುತ್ತೆ ಅನ್ನೋ ಒಂದು ಅಂದಾಜು ನೋಡಿ ನೋಡಿಟ್ಕೊಂಡು ಆ ನಂತರ ಪಾಯಿಂಟಿಗೆ ಬರೋ ಹಾಗೆ ಒಂದು ಲಾಕನ್ನು ಮಾಡ್ಕೊಳ್ಳಿ. ಫಸ್ಟು ನಾಲ್ಕು ಚೈನಿಗೆ ಒಂದು ಲಾಕನ್ನು ನಾನಿಲ್ಲಿ ಮಾಡ್ಕೊತಿದ್ದೀನಿ. ಎಸ್ ನೋಡಿ, ಈ ರೀತಿ ಲಾಕ್ನ ಮಾಡ್ಕೊಬೇಕು. ಆ ನಂತರ ನಾನು ಇಲ್ಲಿ ಒಂದೊಂದೇ ಬೀಡ್ಸ್ನ ಹಾಕ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ತೊಗೊಂಡಿರುವಂತಹ beads three M M round beads golden colour ತೊಗೊಂಡಿದ್ದೀನಿ. ಥ್ರೆಡ್ ಮ್ಯಾಚ್ ಆಗಲಿ ಅಂಥೇಳಿ ಸೀರೆ ಫುಲ್ ಗೋಲ್ಡನ್ ಕಲರ್ ಇರೋದ್ರಿಂದ ಗೋಲ್ಡನ್ ಬೀಡ್ಸ್ನೇ ನಾನು ತೊಗೊತಾ ಇರೋದು. ನೋಡಿ, ಈ ರೀತಿ ಒಂದು ತ್ರೀ ಎಮ್ ಎಮ್ ಚಿಕ್ಕ ಬೀಡ್ಸ್ನ ತೊಗೊಂಡು ಆ ನಂತರ ನಾನು ಲಾಕನ್ನು ಮಾಡ್ಕೊತೀನಿ. ಥ್ರೆಡ್ನ ಟೈಟಾಗಿ ಇಟ್ಕೊಂಡ್ರೆ ಜಾರು ಹೋಗೋಲ್ಲ, ಸ್ವಲ್ಪ ಟೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊತಾ ಬನ್ನಿ. ಫಸ್ಟು ನಾನು ತ್ರೀ ಎಮ್ ಎಮ್ ಹಾಕಿದೆ, ಆ ನಂತರ ಒಂದು ಫೈವ್ ಎಮ್ ಎಮ್ ಬೀಡ್ಸ್ನ ಇನ್ಸರ್ಟ್ ಮಾಡ್ತಿರೋದು. ನೋಡಿ, ಈ ರೀತಿ ಒಂದು ಚಿಕ್ಕ ಬೀಡ್ಸ್ ಆದಮೇಲೆ ಒಂದು ದೊಡ್ಡ ಬೀಡ್ಸ್ನ ತೊಗೊಂಡಿದ್ದೀನಿ ಮತ್ತು ಲಾಕ್ ಮಾಡಿಕೊಂಡೆ. ಆ ನಂತರ ಮತ್ತೆ ತ್ರೀ ಎಮ್ ಎಮ್ ಬೀಡ್ಸ್ನ ತೊಗೊತೀನಿ ನಾನಿಲ್ಲಿ. ಈ ಸೀರೆಯಲ್ಲಿ ಹೆಚ್ಚಿಗೆ ಬೀಡ್ಸ್ಗಳನ್ನ ತೊಗೊಂಡಿಲ್ಲ ನಾನು, ಜಸ್ಟ್ ಒಂದು ಮೂರೇ ಮೂರು ಬೀಡ್ಸ್ನ ತೊಗೊಂಡಿದ್ದೀನಿ. ಡಿಸೈನ್ ಫುಲ್ ಅಷ್ಟೇ, ಹೆಚ್ಚಿಗೆ ಬೀಡ್ಸ್ಗಳೇನಿಲ್ಲ. ಆಮೇಲೆ ಲೆಂತ್ ನೋಡಿ ಅದು ಲಾಕ್ ಮಾಡ್ಕೊಳ್ಳಿ. ಮೂರು ಬೀಡ್ಸ್ ಹಾಕಿದಾಗ ಎಷ್ಟು ಲೆಂತ್ ಬರುತ್ತೆ ಅನ್ನೋದು ಚೆಕ್ ಮಾಡಿ ಲಾಕ್ ಮಾಡ್ಕೊಳ್ಳಿ, ಓಕೆನಾ. ಹೀಗೆ ಲಾಕ್ ಆದಮೇಲೆ ಮತ್ತೆ ನಾನು ನಾಲ್ಕು ಚೈನಿಗೆ ಒಂದು ಲಾಕನ್ನು ಮಾಡ್ಕೊತೀನಿ. ಎಸ್ ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳಿ. ನಾನು ಬೀಡ್ಸ್ ಹಾಕಿದ್ಮೇಲೆ ಒಂದು ಸರಿ ನಾಲ್ಕು ಚೈನ್ ಹಾಕಿ ಹಾಕಿದ್ದೀನಿ. ಆ ನಂತರ ಕೂಡ ತೋರಿಸ್ತೀನಿ ನೋಡಿ, ನಾನು ಪ್ರತಿ ಸರಿನೂ ಹೇಗೆ ಮಾಡಿದ್ದೀನಿ. ಫಸ್ಟಿಗೆ ಮಾತ್ರ ನಾಲ್ಕು ಚೈನಿಗೆ ಬೀಡ್ಸು, ಆ ನಂತರ ಎಲ್ಲ ಎರಡೆರಡು ಚೈನಿಗೆ ಎರಡೆರಡು ಸರಿ ನಾಲ್ಕು ನಾಲ್ಕು ಚೈನ್ ಹಾಕಿರೋದು ಎರಡು ಸರಿ ಹಾಕಿದ್ದೀನಿ. ಆನಂತರ ಬೀಡ್ಸ್ ತೊಗೋತೀನಿ, ಓಕೆನಾ. ಮೂರು ಸರಿ ಬೀಡ್ಸ್ ಹಾಕಾದ್ಮೇಲೆ ನಾನು ನಾಲ್ಕು ಚೈನ್ನ ಲಾಕ್ನ ನೋಡಿ ಈ ಕ ನಾಲ್ಕು ಸರಿ ಹಾಕ್ಕೊತೀನಿ. ಅಂದರೆ ಫಸ್ಟಿಗೆ ಮೂರು ಬೀಡ್ಸ್ ಮಧ್ಯಭಾಗದಲ್ಲೆಲ್ಲ ಎರಡೆರಡು ಸರಿ ಮಾತ್ರ ಬಂದಿದೆ ನಾಲ್ಕು ಚೈನ್ಗಳು ಲಾಕು. ಬಟ್ ಮೂರು ಬೀಡ್ಸ್ ಅಂದರೆ ಮೂರು ಸರಿ ಬೀಡ್ಸ್ದು ಕ್ರೋಶ ಡಿಸೈನ್ ಆದಮೇಲೆ ನಾನು ತೊಗೊತಿರೋದು ನಾಲ್ಕು. ನೋಡಿ, ಇದು ಸರಿಯಾಗಿ ತೋರಿಸ್ತೀನಿ ನೋಡಿ, ಈಗ ನಿಮಗೆ ಕಾಣ್ತಿದೆ ಅಂದ್ಕೊತೀನಿ. ಫಸ್ಟಿಗೆ ಮೂರು ಸರಿ ಆದಮೇಲೆ ನೆಕ್ಸ್ಟ್ ನಾವು ನಾಲ್ಕು ಚೈನ್ ಹಾಕಿದ್ದೀನಿ ನಾನು. ಇಲ್ಲಿ ಕುಚ್ಚು ಕಟ್ಟಕ್ಕೆ ಬರುತ್ತೆ, ಆರ್ಚ್ ಪಕ್ಕದಲ್ಲಿ ಕುಚ್ಚು ಕಟ್ಟಕ್ಕೆ ಬರುತ್ತೆ. ಈ ಡಿಸೈನಲ್ಲಿ ಹೀಗೆ ಮಾಡ್ಕೊತ ಹೋಗಬೇಕು. ನೋಡಿ, ಈ ರೀತಿ ಫುಲ್ ಮಾಡ್ಕೊಂಡಿದ್ದೀನಿ ನಾನು. ಮೂರು ಮೂರು ಬೀಡ್ಸ್ ಲಾಕ್ ಆದಮೇಲೆ ನಾನು ಮಾಡ್ಕೊತಿರೋದು ನಾಲ್ಕು ನಾಲ್ಕು ಚೈನು, ಓಕೆನಾ. ಕೊನೆಯಲ್ಲಿ ಬಂದುಬಿಟ್ಟು ಒಂದು ಲಾಕ್ನ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಎರಡು ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು. ನಂತರ ಹಿಂಬದಿಯಲ್ಲಿ ಗ್ಲೂ ಹಾಕಿ ಅಪ್ಲೈ ಮಾಡಿದ್ರೆ ಆಯಿತು. ವಿಡಿಯೋ ಏನಾದರೂ ಫಾಸ್ಟ್ ಅಂತ ಅನಿಸಿದ್ರೆ ಸ್ವಲ್ಪ ಸೆಟ್ಟಿಂಗ್ನಲ್ಲಿ ಹೋಗಿ ನೀವು ಚೇಂಜ್ ಮಾಡಿಕೊಂಡು ಸ್ಲೋ ಆಗಿ ನೋಡಿ. ನೋಡಿ, ನಾನು ಎ ನೆಕ್ಸ್ಟು ಆರೆಳೆ ದಾರ ತೊಗೊಂಡು ಲಾಕ್ ಮಾಡಿಕೊಂಡು ತ್ರಿಬಲ್ ಕ್ರೋಶನ ಹಾಕ್ಕೊತಿರೋದಿಲ್ಲಿ. ಲಾಕ್ ಮಾಡಾದ್ಮೇಲೆ ತ್ರಿಬಲ್ ಕ್ರೋಶನ ಮಾಡ್ತಿದ್ದೀನಿ. ನೋಡಿ, ತ್ರಿಬಲ್ ಕ್ರೋಶ ಬಂದುಬಿಟ್ಟು ಬೀಡ್ಸ್ ಒಳಭಾಗದಿಂದ ತೊಗೊಂಡಿರೋಂಥ ಚೈನು. ಆನಂತರ ಮೂರು ಚೈನ್ನ ಹಾಕಿ ನೋಡಿ, ತ್ರಿಬಲ್ ಕ್ರೋಶದ ಹಿಂಭಾಗದಲ್ಲಿ ಬಂದು ಲಾಕ್ ಮಾಡ್ಕೊತಿರೋದು ನಾನು. ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಬೇಕು. ಆ ನಂತರ ನೋಡಿ ಬೀಡ್ಸ್ನ ಕೆಳಭಾಗದಲ್ಲಿ, ಓಕೆನಾ, ಪ್ರತಿ ಬೀಡ್ಸ್ನ ಮಧ್ಯಭಾಗದಿಂದ ನಾನು ಎರಡು ಸರಿ ತ್ರಿಬಲ್ ಕ್ರೋಶನ ತೊಗೊತಿರೋದು. ನೋಡಿ, ಎರಡು ಸರಿ ತ್ರಿಬಲ್ ಕ್ರೋಶ, ಓಕೆನಾ. ನನಗೆ ಒಂದು ಸರಿ ಮಾಡಿದ್ದೀನಿ, ಸೆಕೆಂಡ್ ಎರಡನೇ ಸರಿ ಮಾಡಬೇಕಾದ್ರೂ ಅಷ್ಟೇ ತ್ರಿಬಲ್ ಕ್ರೋಶ ಮಾಡಿಕೊಂಡು ಮೂರು ಚೈನ್ನ ಹಾಕಿ ಒಂದು ಪಿಕಾಕ್ ಲಾಕ್ನ ಮಾಡ್ಕೊತಿದ್ದೀನಿ. ಎಸ್, ನೋಡಿ ಈ ರೀತಿ. ಅಂದರೆ ಫಸ್ಟು ಬೀಡ್ಸ್ನ ಹಿಂಭಾಗದಲ್ಲಿ ನಾನು ಎರಡು ಸರಿ ತ್ರಿಬಲ್ ಕ್ರೋಶ ಹಾಕಿ ಎರಡು ಪಿಕಾಕ್ನ ಹಾಕಿದ್ದೀನಿ. ಆನಂತರ ಮತ್ತೆ ಸೂಜಿ ಮೇಲೆ ಎರಡು ಸರಿ ದಾರ ತಗೊಂಡು ಆ ಬೀಡ್ಸ್ ಪಕ್ಕದಲ್ಲಿ ಲಾಕ್ ಬಂದಿದೆಯಲ್ಲ ಅಲ್ಲಿ, ಓಕೆನಾ, ಅಂದರೆ ಎರಡು ಬೀಡ್ಸ್ನ ಮಧ್ಯಭಾಗದಲ್ಲಿ ಗ್ಯಾಪ್ ಇದೆಯಲ್ಲ ಅಲ್ಲಿ ಬಂದು ತ್ರಿಬಲ್ ಕ್ರೋಶ ತಗೊಂಡು ಲಾಕ್ ಮಾಡ್ಕೊತಿದ್ದೀನಿ. ಆನಂತರ ಮತ್ತೆ ಪಿಕಾಕ್ನ ಮಾಡ್ತಿದ್ದೀನಿ. ಮೂರು ಸರಿ ಥ್ರೆಡ್ನ ಹಾಕ್ಕೊಬೇಕು, ಮೂರು ಚೈನ್ನ ಹಾಕಿ ಆ ನಂತರ ಲಾಕ್ ಮಾಡ್ಕೊಳ್ಳಿ, ಅಲ್ಲಿ ಪಿಕಾಕ್ ಕ್ರಿಯೇಟ್ ಆಗುತ್ತೆ. ಎಸ್, ಈಗ ಮತ್ತೆ ಹಾಗೆ ನಂತರ ಪ್ರತಿಯೊಂದು ಬೀಡ್ಸ್ನ ಮಧ್ಯಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ನೋಡಿ ಎರಡೆರಡು ಚೈನು, ಅಂದರೆ ಎರಡೆರಡು ತ್ರಿಬಲ್ ಕ್ರೋಶನ ತೊಗೊಂಬರ್ತಿರೋದು ನಾನು. ಈ ಚೈನ್ ಗ್ಯಾಪ್ ಇದೆಯಲ್ಲ ಇಲ್ಲಿ ಎರಡು ಸರಿ ತೊಗೊಂಡ್ರೆ ಸಾಕು ತ್ರಿಬಲ್ ಕ್ರೋಶ ಚೈನ್ಗಳನ್ನ, ಎರಡು ಕಂಬ ತಂದ್ಕೊಂಡ್ರೆ ಆಯಿತು. ಎರಡಕ್ಕಿಂತ ಹೆಚ್ಚಿಗೆ ಕಂಬ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಡಿಸೈನ್ ಹತ್ತತ್ರ ಆಗಿಬಿಡುತ್ತೆ, ನೀಟಾಗಿ ಕಾಣಲ್ಲ. ಸೊ ಎರಡು ಸರಿ ಮಾಡ್ಕೊಂಡ್ರೆ ಸಾಕು. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಬೀಡ್ಸ್ ಲಾಕ್ ಬರುತ್ತಲ್ವ, ನೆಕ್ಸ್ಟ್ ಬೀಡ್ಸ್ನ ಮಧ್ಯಭಾಗದಲ್ಲಿ ಭಾಗ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ಬಂದು ಮತ್ತೆ ಎರಡು ಸರಿ ತ್ರಿಬಲ್ ಚೈನ್ ತ್ರಿಬಲ್ ಕ್ರೋಶ ಕಂಬನ ಹಾಕ್ಕೊಬೇಕು. ಮತ್ತು ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ.
ನೋಡಿ, ಹೀಗೆ ಲಾಕ್ ಮಾಡ್ಕೊಳೋದು, ಓಕೆನಾ? ಪ್ರತಿ ಬೀಡ್ಸ್ನ ಮಧ್ಯಭಾಗದಲ್ಲಿ ಎರಡು ಸರಿ ತ್ರಿಬಲ್ ಕ್ರೋಶನ ಹಾಕಿ ನಾನು ಪಿಕಾಕ್ನ ಮಾಡ್ಕೊತಿರೋದು. ಇದೇ ರೀತಿ ಆರ್ಚ್ ಪೂರ್ ಪೂ ಒಂಥರ ಆರ್ಚ್ ರೀತಿ ಬರುತ್ತಿದ್ದು ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊತ ಮಾಡ್ಕೊತ ನೋಡಿ, ನಾನೀಗ ಫಿನಿಶ್ ಮಾಡಿದ್ದೀನಿ. ಮಧ್ಯೆ ಒಂದೊಂದು ಬೀಡ್ಸ್ ಬಂದಿದೆ ನೋಡಿ ಈ ರೀತಿ. ಕೊನೆಯಲ್ಲೂ ಕೂಡ ಅಷ್ಟೇ ಬೀಡ್ಸ್ ನಂತರ ಎರಡು ಸರಿ ತ್ರಿಬಲ್ ಕ್ರೋಶ ಹಾಕಿ ಪಿಕಾಕ್ ಹಾಕ್ಕೊಂಡು ಆ ನಂತರ ನಾಲ್ಕು ಚೈನಲ್ಲಿ ಲಾಕ್ ಮಾಡಿದ್ದೀನಲ್ಲ, ಆ ಗ್ಯಾಪ್ನಲ್ಲಿ ಬಂದು ಲಾಕ್ ಮಾಡ್ಕೊಂಡಿದ್ದೀನಿ ನಾನು. ಸೆಕೆಂಡ್ ಡಿಸೈನ್ ಕೂಡ ಹಾಗೆ ಅದ್ರ ಮುಂದೆ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಂಡು ಮತ್ತೆ ಪಿಕಾಕ್ ಹಾಕೊತ ಹೋಗೋದು. ಮೂರು ಸರಿ ಹಾಕಿದ್ದೀನಿ ಈಗ ಈ ಥರ. ಈ ಮೂರು ಸರಿ ಆದಮೇಲೆ ನಾನು ಮತ್ತೆ ನಾಲ್ಕು ಚೈನ್ನ ಹಾಕ್ತಿದ್ದೀನಿ ನೋಡಿ. ಹೀಗೆ ನಾಲ್ಕು ಚೈನಿಗೆ ಲಾಕ್ ಮಾಡ್ಕೊತ ಹೋಗೋದು. ಎರಡು ಸರಿ ನಾಲ್ಕು ನಾಲ್ಕು ಚೈನಿಗೆ ಒಂದು ಸರಿ ಲಾಕ್ ಮಾಡಿಕೊಂಡು ಮತ್ತೆ ಆರ್ಚನ್ನ ಕಂಟಿನ್ಯೂ ಮಾಡ್ತೀನಿ. ಎರಡು ಎರಡು ಸರಿ ಏನೋ ನಾಲ್ಕು ನಾಲ್ಕು ಚೈನಿಗೆ ಗ್ಯಾಪ್ ಬರುತ್ತೆ, ಅದು ಬಿಟ್ಟರೆ ಮತ್ತೆ ಆರ್ಚು ಮೂರು ಸರಿ ಕಂಟಿನ್ಯೂ ಆಗುತ್ತೆ. ಈ ಡಿಸೈನ್ ಪೂರ್ತಿ ಹಾಗೇ ಇರೋದು. ಮತ್ತು ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಂಡು ನೋಡಿ ಬೀಡ್ಸ್ ಬಡ ಹಿಂಭಾಗದಿಂದ ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಿದ್ದೀನಿ. ಆಮೇಲೆ ಮೂರು ಚೈನ್ ಹಾಕಿ ಪಿಕಾಕ್ ಡಿಸೈನ್ನ ಕಂಟಿನ್ಯೂ ಮಾಡ್ತೀನಿ. ಫುಲ್ ಡಿಸೈನ್ ಕೂಡ ಇದೇ ರೀತಿಯೇ ಬರುತ್ತೆ. ಮೂರು ಆರ್ಚ್ ಆದಮೇಲೆ ಮಧ್ಯೆ ಎರಡು ಚೈನ್ ಗ್ಯಾಪ್ ಬರುತ್ತೆ, ನಾಲ್ಕು ನಾಲ್ಕು ಚೈನಿಂದು ನೋಡಿ ಈ ರೀತಿ. ಈ ಗ್ಯಾಪ್ಗಳಿಗೆ ನಾನು ಕುಚ್ಚು ಕಟ್ಟಿದ್ದೀನಿ. ಈಗ ಫೈನಲಿ ಈ ರೀತಿ ಕಾಣುತ್ತೆ ಡಿಸೈನ್ ಬಂದುಬಿಟ್ಟು. ಚಿಕ್ಕ ಚಿಕ್ಕದಾಗಿ ಕುಚ್ಚು ಕಟ್ಟಿ, ತುಂಬ ಲಾಂಗ್ ಕುಚ್ಚು ಬೇಡ. ನೋಡಿ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you for watching.